ರಾಸಾಯನಿಕ ಗೊಬ್ಬರ ಬಳಸುತ್ತಿದ್ದೀವಿ, ಅದರಲ್ಲಿ ನನಗೆ ಒಳ್ಳೆಯದಂತ ಕಾಣಲಿಲ್ಲ. ಕೀಟ ಬಾಧೆ ಮತ್ತು ರೋಗ ಬಾಧೆ ಎಲ್ಲ ಬರ್ತಾ ಇತ್ತು. ಹಿಡಿಮುಂಡಿ ರೋಗ ಅಂತ ಅದು ಈಗ ಕಮ್ಮಿ ಆಗಿದೆ ನೋಡಿ. ಇದೆಲ್ಲ ಹುಡಿ ಹುಡಿಯಾಗಿದೆ ನೋಡಿ, ಎಲ್ಲ ಹುಡಿ ಹುಡಿಯಾಗಿದೆ. ಹಿಂಗಾರ ಎಲ್ಲ ಒಳ್ಳೆಯದಾಗಿ ಬರ್ತದೆ. ಇದೇ ಒಳ್ಳೆಯದಂತ ನನಗೆ ಕಾಣಿಸ್ತದೆ. ನನ್ನ ಹೆಸರು ಶ್ರೀಧರ್ ಅಂತ. ನಾನು ಬಡೆಕೋಡಿ ಗ್ರಾಮದ ಖಜಾನೆ ಎಂಬಲ್ಲಿ ವಾಸಿಸ್ತಾ ಇದ್ದೇನೆ. ನಾನು ಚಿಕ್ಕಂದಿನಿಂದಲೇ ಕೃಷಿಕ. ಮತ್ತು ಎಲ್ಲ ನಮ್ಮ ಹತ್ರ ಇರುವುದು ಅಡಿಕೆ, ತೆಂಗು, ಹಾಗೆಯೇ ಕಾಳುಮೆಣಸು ಇದೆ. ಮತ್ತು ನಾವು ಮುಂಚೆ ರಾಸಾಯನಿಕ ಗೊಬ್ಬರ ಬಳಸುತ್ತಿದ್ದೀವಿ, ಈಗ ಅದನ್ನು ಬಿಟ್ಟು ಅದರಲ್ಲಿ ನನಗೆ ಒಳ್ಳೆಯದಂತ ಕಾಣಲಿಲ್ಲ. ಯಾಕಂದರೆ ಅದು ನಮಗೆ ಒಂದು ಅದರಲ್ಲಿ ಕೀಟ ಬಾಧೆ ಮತ್ತು ರೋಗ ಬಾಧೆ ಎಲ್ಲ ಬರ್ತಾ ಇತ್ತು. ಈಗ ಬರುವುದಿಲ್ಲ. ಈಗ dr soil ಬಳಸಿದ ನಂತರ ಅದು ಬರುವುದೇ ಬಂದೇ ಇಲ್ಲ ಇಷ್ಟರ ತನಕ. ಇನ್ನು ಮುಂದಕ್ಕೆ ಅದನ್ನೇ ಬಳಸಬೇಕಂತ ನಾನಿದ್ದೀನಿ. ಈಗ ನನ್ನ ಅಡಿಕೆ ತೋಟ ಒಳ್ಳೆಯದಾಗಿ ಕಾಣ್ತದೆ. ಹಿಡಿಮುಂಡಿ ರೋಗ ಅಂತ ಇಲ್ಲಿ ಕುಂಟಿಸಿರಿ ಅಂತ ಹೇಳ್ತಾರೆ, ಆದರೆ ಅದು ಈಗ ಕಮ್ಮಿ ಆಗಿದೆ. ನನ್ನ ಕಣ್ಣಲ್ಲಿ ಇದೇ ತೋಟದಲ್ಲಿ ಅಲ್ಲಿ ಇತ್ತು, ಅದು ಕಮ್ಮಿ ಆಗಿದೆ ಈಗ. ಅದರ ಪ್ರಾಬ್ಲಮ್ ತುಂಬ ಇತ್ತು, ಒಂದು 10-15 ಗಿಡದಲ್ಲಿ ಇತ್ತು ಅಲ್ಲಿ. ಈಗ ಅದೆಲ್ಲ ಹೋಗಿದೆ. ಇನ್ನು ಮುಂದಕ್ಕೆ ನಾವು ಡಾಕ್ಟರ್ ಸಾಯಿಲೇ ಬಳಸಬೇಕಂತಿದ್ದೀವಿ. ಮತ್ತು ಮಣ್ಣು ಬುಡದಲ್ಲಿ ಸಹ ಅದು ಫಲವತ್ತಾಗಿ ಚೆನ್ನಾಗಿ ನೋಡಿ, ಇದೆಲ್ಲ ಹುಡಿ ಹುಡಿಯಾಗಿದೆ ನೋಡಿ, ಎಲ್ಲ ಹುಡಿ ಹುಡಿಯಾಗಿದೆ ಗೊಬ್ಬರ, ಹಟ್ಟಿ ಗೊಬ್ಬರ ನೋಡಿ. ಇದರ ಎಲ್ಲ ಬೇರು ನೋಡಿ ನೋಡಿ, ಗಿಡದ ಬೇರು ಎಲ್ಲ ಚೆನ್ನಾಗಿ ಬೆಳೆದಿದೆ. ಎಷ್ಟು ಚೆನ್ನಾಗಿ ಹುಡಿ ಹುಡಿಯಾಗಿದೆ ಇದು ಹಟ್ಟಿ ಗೊಬ್ಬರ. ಇದರಲ್ಲಿ ಒಳಗಡೆ ಇದು ಇದೆ, ಯಾವುದು ಎರೆಹುಳ ಇದೆ ಇದರಲ್ಲಿ. ಮತ್ತು ತೇವಾಂಶ ಬೇಕಾದಷ್ಟು ಇದೆ ಇದರಲ್ಲಿ. ಇದು ಬೇರು ಚೆನ್ನಾಗಿ ಬೆಳೆದಿದೆ ನೋಡಿ, ಇಲ್ಲಿ ಬರುವುದು ನೋಡಿ, ಇದು ಬೇರು ಎಷ್ಟು ಚೆನ್ನಾಗಿ ಬೆಳೆದಿದೆ. ಮುಂಚೆ ನಾವು ಈ ರಾಸಾಯನಿಕ ಗೊಬ್ಬರ ಬಳಸುವಾಗ ಹೀಗೆ ಬೇರು ಬರುವುದಿಲ್ಲ, ಈಗ ಚೆನ್ನಾಗಿ ಬಂದಿದೆ ನೋಡಿ. ನೋಡಿ, ಇದು ಬೇರು ಬಂದದ್ದು ಎಷ್ಟು ಚೆನ್ನಾಗಿದೆ ನೋಡಿ. ನೋಡಿ, ಇಲ್ಲಿ ಸಹ ಬಂದಿದೆ ನೋಡಿ, ಬೇರು ಚೆನ್ನಾಗಿ ಬೆಳೆದಿದೆ.
ಇದು ಬೆಳೆದರೆ ನಮಗೆ ಅಲ್ಲಿ ಫಸಲು ಚೆನ್ನಾಗಿ ಸಿಗ್ತದೆ, ಇಲ್ಲಾಂದರೆ ಏನೂ ಸಿಗುವುದಿಲ್ಲ. ಮಣ್ಣು ಎಲ್ಲ ಚೆನ್ನಾಗಿರ್ತದೆ. ಮತ್ತು ಇದಕ್ಕೆ ನೀರು ಸಹ ಕಡಿಮೆ, 4-5 ದಿವಸಕ್ಕೊಮ್ಮೆ ಕೊಟ್ಟರೂ ಸಾಕಾಗ್ತದೆ, 1 ಗಂಟೆ ಸಹ ಕೊಟ್ಟರೂ ಸಾಕಾಗ್ತದೆ. ಯಾಕಂದರೆ ಒಳಗೆ ಚೆನ್ನಾಗಿ ನೀರಿನ ಅಂಶ, ತೇವಾಂಶ ಇರುತ್ತದೆ ಮಣ್ಣಿನೊಳಗೆ. ಆದ್ದರಿಂದ ಇದೇ ಒಳ್ಳೆಯದಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಾನು ಈಗ ಎಷ್ಟಂದರೆ ಒಂದು 500-600 ಗಿಡಕ್ಕೆ ಹಾಕ್ತಾಯಿದ್ದೇನೆ. ಇನ್ನೂ ನನ್ನ ಹತ್ರ ಒಂದು 2-3 ಎಕರೆ ಜಮೀನಿದೆ, ಅದರಲ್ಲಿ ಸಹ ಅಡಿಕೆ ಉಂಟು. ಅದಕ್ಕೆ ಸಹ ನಾನು ಇನ್ನು ರಾಸಾಯನಿಕ ಗೊಬ್ಬರ ಬಿಟ್ಟು ಇದನ್ನು ಸಾವಯವ ಗೊಬ್ಬರ ಹಾಕಬೇಕಂತ ಇನ್ನು ಮುಂದಕ್ಕೆ ಇದ್ದೇನೆ, ನಿರ್ಧರಿಸಿದ್ದೇನೆ. ಇದೇ ಒಳ್ಳೆಯದಂತ ನನಗೆ ಕಾಣಿಸ್ತದೆ. ಮತ್ತು ನಮ್ಮ ಹಿಂಗಾರ ಎಲ್ಲ ಒಳ್ಳೆಯದಾಗಿ ಬರ್ತದೆ. ಮತ್ತು ಈ ಎಲೆ ಚುಕ್ಕಿ ರೋಗ ಯಾವುದೂ ಕಾಣುವುದಿಲ್ಲ ನಮಗೆ ಇದರಲ್ಲಿ. ಇದನ್ನು ಬಳಸಿದ ನಂತರ ಬೇರೆ ರೈತರಿಗೆ ರಾಸಾಯನಿಕ ಗೊಬ್ಬರ ಇನ್ನು ಬಳಸಬೇಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ನಾನು. ಯಾಕಂದರೆ ನಾನು ಮಾಡಿದ್ದನ್ನು ತೋರಿಸಿದ್ದೇನೆ, ಹೀಗೆ ನಾನು ಮಾಡಿದ್ದೇನೆ, ನನ್ನ ನೋಡಿ ಆನಂತರ ನೀವು ಹಾಕಿ ಅಂತ ನಾನು ಹೇಳ್ತೇನೆ. ಯಾವುದು dr soil ಬಳಸಿರಿ ಅಂತ ಹೇಳ್ತೇನೆ. ಇದು ಬಹಳ ಒಳ್ಳೆಯದು, ಖುಷಿ ಅಂತ ಅನಿಸ್ತದೆ. ಯಾಕಂದರೆ ಇದು ವರ್ಷಕ್ಕೆ 2 ಅಥವಾ 3 ಸಲ ಬಳಸಿದರೆ ಆಯಿತು. ಆದ್ದರಿಂದ dr soil ಒಳ್ಳೆಯದಂತ ನಾನು ಹೇಳ್ತೇನೆ.